ಆ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸೋದಕ್ಕೆ ಕಾಂಗ್ರೆಸ್ನ ಗುಂಡಾ ಕಾರ್ಯಕರ್ತರು ಕಾಂಗ್ರೆಸ್ನ ಗುಂಡಾ ಕಾರ್ಯಕರ್ತರು ಕಾಂಗ್ರೆಸ್ನ ಗುಂಡಾ ಕಾರ್ಯಕರ್ತರು ಏನು ಪ್ರಯತ್ನ ಮಾಡಿದರು. ಮೊನ್ನೆ ದಿನಾಂಕ ಐದರಂದು ವಿ ಸೋಮಣ್ಣ ಅವರು ಏನು ಅಪ್ಪರ್ ರೈಲ್ವೆ ಓವರ್ ಬ್ರಿಡ್ಜನ್ನು ಉದ್ಘಾಟನೆ ಸಮಯದಲ್ಲಿ ಏನು ಸೋಮಣ್ಣನವರ ಮೇಲೆ ಹಲ್ಲೆ ಆಗಿತ್ತು ಮತ್ತು ಆ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸೋದಕ್ಕೆ ಕಾಂಗ್ರೆಸ್ನ ಗುಂಡಾ ಕಾರ್ಯಕರ್ತರು ಏನು ಪ್ರಯತ್ನ ಮಾಡಿದರು, ಅದಕ್ಕೋಸ್ಕರ ನಾವೆಲ್ಲ ಇವತ್ತು ಜಿಲ್ಲಾ ಅಧ್ಯಕ್ಷರಾದಂಥ ಬಸವರಾಜ್ ದಡೇಸ್ಗೂರವರು, ವಿಧಾನ ಪರಿಷತ್ ಸದಸ್ಯರಾದಂಥ ಹೇಮಲತಾ ನಾಯಕ್ ಅವರು ಹಾಗೂ ಅಪ್ಪಣ್ಣ ಪದಕಿಯವರು, ರಾಜು ಬಾಕ್ಳೆಯವರು, ಎಲ್ಲ ಪ್ರಮುಖರು ಅವರು ಇವರನ್ನದೇ ರಾ ಕೆ ಜಿ ಕುಲಕರ್ಣಿ ಡಾಕ್ಟರ್ ಅವರು ಎಲ್ಲರೂ ಸೇರಿ ಇವತ್ತು ನಾವು ಎಸ್ ಪಿ ಅವ್ರ ಹತ್ರ ನಿನ್ನೆ ಅವ್ರ ಹತ್ರ ಬಂದು ನಾವು ಕೇಳ್ಕೊಂಡಿದ್ದೇನೆಂದರೆ, ಅಲ್ಲಿ ಹಲ್ಲೆ ಮಾಡಿದಂಥ ಕಾರ್ಯಕರ್ತರ ಮೇಲೆ ಸೋಕೆ ಸೋಮೋಟೋ ಕೇಸ್ ಮಾಡ್ಕೋಬೇಕು ಅಂಥೇಳಿ ನಿನ್ನೆ ಒಂದು ಅವರಿಗೆ ಒಂದು ಮನವಿಯನ್ನು ಮಾಡಿಕೊಂಡು ಹೋಗಿದ್ವಿ. ಇವತ್ತು ಅವರು ಏನು ಹೇಳಿದರು, ಒಂದು ದಿನ ಟ ಸಮಯ ಅವಕಾಶವನ್ನು ಕೇಳಿದರು. ಆ ಸಮಯ ಅವಕಾಶ ಅವ್ರು ಕೊಟ್ಟಿದ್ದಕ್ಕೆ ಇವತ್ತು ನಾವೆಲ್ಲರೂ ಬಂದು ಅವ್ರನ್ನ ಆ ಕೇಸಿನ ಬಗ್ಗೆ ಮತ್ತು ಅಲ್ಲಿ ಇರ್ತಕ್ಕಂಥ ಅದ್ರ ಬಗ್ಗೆ ಏನೇನು ಆಗಿದೆ ಅಂತ ತಿಳ್ಕೊಳ್ಳೋಕೆ ಇವತ್ತು ಬಂದಿದ್ವಿ ನಾವು. ಎಸ್ ಪಿ ಅವರು ಅವರು ಏನಾಗಿದ್ದಾರೆ ಅಂತಂದರೆ ಇವತ್ತು ಏನೂ ಮಾಡಲಾರ್ದ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಆಚೆ ರಾಜ್ಯ ಸರ್ಕಾರದ ಮಂತ್ರಿಯವರ ಒತ್ತಡ ಇದೆ, ಈ ಕಡೆ ಸೋಮಣ್ಣನವರ ಮೇಲೆ ಹಲ್ಲೆ ಮಾಡಿದಂಥ ಕಾರ್ಯಕರ್ತರಿದ್ದಾರೆ. ಬಟ್ ಅವರಿಗೆ ಹೆಲ್ಪ್ಲೆಸ್ ಆಗಿದ್ದಾರೆ ಇವತ್ತು. ಇವರು ಹತಾಶ ಭಾವದಿಂದ ಎಸ್ ಪಿ ಅವರು ಹೇಳಿದರು, ನೀವು ನಾನು ನೋಡ್ತೀನಿ, ನಾನು ಕೇಳ್ತೀನಿ, ರಿಪೋರ್ಟ್ ತರಿಸ್ಕೊಳ್ತೀನಿ ಅನ್ನೋ ಮಾತನ್ನು ಇವತ್ತು ಕಳೆದ ಎರಡು ದಿನ ಕಳೆದರೂ ಅವರು ಯಾವುದೇ ಒಂದು ಘಟನೆಯ ಬಗ್ಗೆ ವಿವರಣೆ ಕೊಡೋಕ್ಕೆ ಒಪ್ಕೊಳ್ತಾ ಇಲ್ಲ. ಇವತ್ತು ನಿಜವಾಗ್ಲೂ ಇವತ್ತು ಸರ್ಕಾರ ಇಲ್ಲಿ ನಡೀತಿರೋದು ಗುಂಡಾಗಳ ಸರ್ಕಾರ. ಇವತ್ತು ಪೊಲೀಸರು ಏನು ಮಾಡೋಕ್ಕಾಗ್ತಾ ಇಲ್ಲ, ಅಧಿಕಾರಿಗಳು ಏನು ಮಾಡೋಕ್ಕಾಗ್ತಾ ಇಲ್ಲ. ಜನರ ಮೇಲೆ ದಬ್ಬಾಳಿಕೆ ಮಾಡತಕ್ಕಂಥ ಸರ್ಕಾರ ಇವತ್ತು ಇವತ್ತು ಸಾಮಾನ್ಯ ಜನರದ ಜೀವನವನ್ನು ಇವತ್ತು ಒಂದು ಗುಂಡಾಗಳು ಕೆಳಗೆ ಕೆಲಸ ಮಾಡೋಂಗೆ ಇವತ್ತು ಮಾಡಿದ್ದಾರೆ.
ಒಂದು ಸೆಕೆಂಡ್, ಒಂದು ಸೆಕೆಂಡ್.